ನಮಸ್ಕಾರ ದಣಗಳಿಗೆಲ್ಲ. ಇವತ್ತು ಅಂದರೆ ನಮ್ಮ ಶಿವಾಜಿ ಮಹಾರಾಜರು ಶಿವಛತ್ರಪ ಎಪಿಸೋಡ್ ಶುರು ಮಾಡಿ ಇವತ್ತಿಗೆ ಇದು ಇಪ್ಪತ್ತೈದನೇ ಎಪಿಸೋಡು ನಾವು ಮಾಡ್ಲಿಕತ್ತೀವಿ. ಏನೋ ಸಣ್ಣಗೆ ಶುರು ಮಾಡಿದ್ವಿ, ಎಲ್ಲ ನಿಮ್ಮದು ಸಪೋರ್ಟು ಇದರಿಂದ ಇಲ್ಲಿವರೆಗೆ ಬಂದದ ಇಪ್ಪತ್ತೈದನೇ ಎಪಿಸೋಡು. ಬಟ್ ನಾವು ಲೆಕ್ಕ ಹಾಕಿಲ್ಲ, ಇಡೀ ಏನದಲ್ಲ ಶಿವಾಜಿ ಮಹಾರಾಜರ ಜೀವನ ಚರಿತ್ರೆನ ಪೂರ್ತಿ ಇನ್ ಡೀಟೇಲಾಗಿ ಏನೇನದ ಸ್ವಲ್ಪ ಬಿಡದೆ ಇನ್ ಡೀಟೇಲಾಗಿ ನಿಮ್ಮ ಮುಂದೆ ಇಡುವಂತಹ ಒಂದು ನಮ್ಮದು ಸಣ್ಣ ಪ್ರಯತ್ನ. ಸೊ ಹಿಂಗೆ ನಿಮ್ದೆಲ್ಲರದು ಸಹಕಾರ ಮತ್ತು ಸಪೋರ್ಟು ನಮ್ಮ ಮೇಲೆ ಇರಲಿ. ಮತ್ತು ಏನೇ ತಪ್ಪುಗಳಿತ್ತಪ್ಪ ಅಂತಂದ್ರೆ, ಏನಾದರೂ ಇತ್ತು ಅಂತಂದ್ರೆ ನಿಮ್ಮ ಸಲಹೆ ಸೂಚನೆಗಳು ಆಲ್ವೇಸ್ welcome. ಏನಿತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಈಗ ಶುರು ಮಾಡೋಣಲ್ರಿ. ಹೋದ ವಾರ ಏನಾಯಿತು? ಹೋದ ವಾರಕ್ಕೆ ಈ ಗೋಪಿನಾಥ್ ಪಂತರು ಅಫ್ಜಲ್ ಖಾನ್ಗೆ ಹೇಳ್ತಾರೆ, ಶಿವಾಜಿ ಮಹಾರಾಜರು ಭಾಳ ಅನ್ಸ್ಕೊಂಡ್ಬಿಟ್ಟಾರ, ನೀವೇನು ಸೈನಿಕರ ಸಮೇತ ಬಂದ್ರಿ ಅಂತಂದ್ರೆ ಅವ್ರು ಓಡೋಗ್ಬಿಡ್ತಾರೆ. ಪ್ರತಾಪ್ಗಢದ ಇಂಚು ಇಂಚು ಅವ್ರಿಗೆ ಗೊತ್ತು, ಕೋಟೆ ಕೋಟೆಯಿಂದ ಹೋಗ್ಬಿಟ್ರೆ ಅಂದ್ರೆ ನೀವು ಇಷ್ಟು ದಿವ್ಸ ಬಂದಿದ್ದೆಲ್ಲ ವ್ಯರ್ಥ ಆಗಿ ಹೋಗ್ಬಿಡ್ತದ, ವಿಚಾರ ಮಾಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಹತ್ತು ಜನ ಸರ್ದಾರ್ ನಿಮ್ಮ ಜೋಡಿ ಕರ್ಕೊಂಬರ್ರಿ. ಆ ಕಡೆಯಿಂದ ಇವರು ಶಿವಾಜಿ ಮಹಾರಾಜರು ಒಂದು ಹತ್ತು ಜನ ಸರ್ದಾರನ ಕರ್ಕೊಂಬರ್ತಾರೆ. ಒಂದು ಪ್ರತಾಪಗಢದ ನಡುವರ್ಕ ಒಂದು ಮಂಟಪನ ನಿರ್ಮಾಣ ಮಾಡ್ತಾರೆ, ಅಲ್ಲಿ ನಿಮ್ಮಿಬ್ಬರದ್ದು ಭೇಟಿ ಆಗಲಿ ಅಂತ ಹೇಳ್ತಾರೆ. ಆಮೇಲೆ ದನಗಳು ಒಂದು ಸಾರಿ ನಾನೇನು ಹೇಳಿದೆ ಅಂದರೆ ಲಾಸ್ಟಿಗೆ ನಿರ್ಮಾಣ ಮಾಡಿಬಿಟ್ಟಾರ ಅಂತ ಪಂತ್ರ ಹೇಳ್ಯಾರ ಅಂತ ಹೇಳಿದೆ ನಿಮಗೆ. ನಿರ್ಮಾಣ ಮಾಡಿಬಿಟ್ರೆ ಅಲ್ಲಿ ಭೇಟಿ ಆಗೋದಂತಿಲ್ಲ, ಇಲ್ಲ ಅದನ್ನು ಇನ್ನು ಮೇಲೆ ನಿರ್ಮಾಣ ಮಾಡ್ತಾರೆ. ಎಲ್ಲಿಯಪ್ಪ ಅಂತಂದ್ರೆ ಈ ಪ್ರತಾಪಗಢದ ನಡುಬರ್ಕ ಒಂದು ಜಾಗದೊಳಗಡೆ ಮಂಟಪನ ಇವರಿಬ್ಬರು ಮೀಟ್ ಆಗಲಿಕ್ಕೆ ನಿರ್ಮಾಣ ಇನ್ನು ಮೇಲಿಂದ ಅದು ಶುರು ಆಗ್ತದೆ. ಸೊ ಆಯಿತು, ಅಫ್ಜಲ್ ಖಾನ ಒಪ್ಕೋತಾನೆ ಒಂದು ಹತ್ತು ಜನ ಕರ್ಕೊಂಬರ್ಲಿಕ್ಕೆ. ಬಟ್ ಇನ್ನೊಂದು ಜವಾಬ್ದಾರಿನ ಕೊಟ್ಟಿರ್ತಾರಲ್ಲ ನಮ್ಮ ಶಿವಾಜಿ ಮಹಾರಾಜರು, ಅವನ ಜೊತೆಗೆ ಬಂದಿರತಕ್ಕಂಥ ಬಿಜಾಪುರ ಮುತ್ತುರತ್ನ ವ್ಯಾಪಾರಿಗಳನ್ನ ಕರ್ಕೊಂಬ ಅಂತೇಳಿ. ಸೊ ಅದನ್ನು ಪಂತ್ರ ಹೇಳ್ತಾರ, ನಿಮ್ಮ ಅಂದ್ರೆ ನಮ್ಮ ಶಿವಾಜಿ ಮಹಾರಾಜರು ಹೇಳ್ಯಾರ, ಒಂದು ವಿನಂತಿ ಮಾಡ್ಕೊಂಡ್ರ ಮುತ್ತುರತ್ನ ವ್ಯಾಪಾರಿಗಳನ್ನು ನನ್ನ ಜೋಡಿ ಕೊಟ್ಟು ಕಳಿಸ್ರಿ ಅಂತ ಅಂತ ಹೇಳಿದಾಗ ಅಫ್ಜಲ್ ಖಾನ್ ಮುಖ ಒಂಥರ ಗಾಬರಿ, ಒಂಥರ ಗೊಂದಲದೊಳಗೆ ಅವ ಕೂಡ್ತಾನ ಅಂತ ಅಷ್ಟಕ್ಕೆ ಅಲ್ಲಿಗೆ ನಿಲ್ಸಿದ್ವಿ. ಇನ್ನು ಈ ಎಪಿಸೋಡ್ದೊಳಗೆ ಏನಾಗ್ತದೆ, ಈ ಅಫ್ಜಲ್ ಖಾನನ ಗಾಂಭೀರ್ಯವನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ನಮ್ಮ ಗೋಪಿನಾಥ್ ಪಂತರು ಅವರು ಚಾಲಾಕರಲ್ರಿ, ಅವ್ರು ಗೊತ್ತಾಗೋದು ಮುಖಭಾವದೊಳಗಡೆ ಏನು ಮಾತಾಡಬೇಕು ಏನು ಮಾತಾಡಬಾರ್ದು, ಏನು ಮಾತಾಡಿದ್ರೆ ಇವ ಒಪ್ಕೋತಾನ ಅನ್ನೋದು ಅವ್ರಿಗೆ ಗೊತ್ತಲ್ಲ. ಅವ್ರು ಹೇಳ್ಬಿಡ್ತಾರೆ, ನೋಡ್ರಿ ಈಗ ಶಿವಾಜಿ ಮಹಾರಾಜರಿಗೆ ನಿಮ್ಮ ಬಗ್ಗೆ ಎಷ್ಟು ಅಂಜಿಕೆ ಅದ ಅಂತಂದ್ರೆ, ನೀವೆಲ್ಲೋ ಸಂಧಿ ಮಾಡ್ಕೊಳ್ಳೋ ನೆಪದೊಳಗಡೆ ನನ್ನನ್ನು ಹೊಡೆದು ಮುಗಿಸ್ಬಿಡ್ಬೋದು ಖಾನ್ ಸಾಹೇಬ್ರು ಅನ್ನೋ ಒಂದು ಅಂಜಿಕೆ ಅವ್ರ ತಲೆಯೊಳಗೆ ಕೂತ್ಬಿಟ್ಟದು.
ಈಗ ನಿಮ್ಗೆ ಇದೇ ಒಂದು ಆಪ್ಷನು. ಇನ್ ಕೇಸ್ ನೀವು ಏನಾದರೂ ಈ ಮುತ್ತುರತ್ನ ವ್ಯಾಪಾರಿಗಳು ನನ್ನ ಜೋಡಿ ಕೊಟ್ಟು ಕಳಿಸಿದ್ರಿ ಅಂತಂದ್ರೆ ಅವ್ರಿಗೆ ಖಾತ್ರಿ ಆಗೋಗ್ಬಿಡ್ತದೆ, ಓ ಖಾನ್ ಸಾಹೇಬರು ನನ್ನ ಜೊತೆ ಒಪ್ಪಂದಕ್ಕೆ ಬಂದಾರ, ಸಂಧಿ ಮಾಡ್ಕೊಳ್ಳಿಕ್ಕೆ ಬಂದಾರ, ಇದರಿಂದ ನನಗೇನು ದೋಖಾ ಇಲ್ಲ ಅನ್ನೋದು ಅವರಿಗೆ ಖಾತ್ರಿ ಆಗ್ತದೆ. ಅದಕ್ಕೆ ನೀವು ನನ್ನ ಜೊತೆ ಕೊಟ್ಟು ಕಳಿಸ್ರಿ. ಆಮೇಲೆ ಈ ಒಂದು ಇನ್ನೊಂದು ಅನುಕೂಲನೂ ನಿಮ್ಗೆ ನಾನು ಆಗ್ಲೇ ಹೇಳ್ದಂಗೆ ಏನಪ್ಪ ಅಂತಂದ್ರೆ, ಮುತ್ತುರತ್ನ ವ್ಯಾಪಾರಿಗಳು ಅವರು ವ್ಯಾಪಾರ ಆದಂಗೆ ಆಗ್ತದೆ. ಆಮೇಲೆ ಇದು ಸಂಧಿ ಕಾರ್ಯ ಮುಗಿದ್ಮೇಲೆ ನಿಮ್ಮ ಸೈನಿಕರು ಸರ್ದಾರಿಗೆ ಅವೇ ಉಡುಗೊರೆಗಳನ್ನು ನಮ್ಮ ಶಿವಾಜಿ ಮಹಾರಾಜರು ಕೊಡ್ತಾರೆ ಅಂತ ಹೇಳಿದಾಗ ಅಫಜಲ್ ಖಾನ ಒಂದು ಸರ್ತಿ ಸೂಕ್ಷ್ಮವಾಗಿ ವಿಚಾರ ಮಾಡ್ತಾನೆ. ಯಾಕಂದ್ರೆ ಅವ ಎಲ್ಲದಕ್ಕೂ ಹ್ಞೂ ಅನ್ಬೇಕಾಗ್ತಲ್ರಿ. ಅವ ಒಂದು ಯೋಚನೆ ಮಾಡ್ತಾನೆ, ಆಗಿದ್ದಾಗ ಹೋಗ್ಲಿ ಇದು ಒಂದಲ್ಲ ಸರಿ ಅಂತಾನೆ, ಆಯಿತು ನಾನು ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾನೆ. ಒಂದೇ ಒಂದು ವಿಚ ಯೋಚನೆ ಮಾಡ್ತಾನೆ, ಎಷ್ಟು ಆಟ ಆಡ್ತಿ ಆಟ ಆಡು ಶಿವಾಜಿ ನೀನು, ಒಂದು ಸರ್ತಿ ನಾನು ಪ್ರತಾಪಗಡಕ್ಕೆ ಬಂದು ನಿನ್ನ ಮುಗಿಸಿದ ಮೇಲೆ ಇಡೀ ಪ್ರತಾಪಗಡ ನನ್ನ ವಶದೊಳಗೆ ಇರ್ತದಲ್ಲ, ಅವಾಗ ಮಾಡ್ತೀನಿ ನಾನು ನಿನಗೆ ಅಂತ ಹೇಳಿ ಮುತ್ತುರತ್ನ ವ್ಯಾಪಾರಿಗಳನ್ನು ಕರೆಸಿ ನೀವು ಪಂತ್ರ ಜೊತೆ ಹೋಗ್ರಿ ಅಂತ ಹೇಳಿ ಅವ್ರನ್ನ ಕೊಟ್ಟು ಕಳಿಸ್ತಾನೆ. ಗೋಪಿನಾಥ್ ಪಂತರಿಗೆ ಒಂದು ಸಣ್ಣ ಸಣ್ಣ ಅಂದ್ರೆ ಒಂದು ಸ್ವಲ್ಪ ದೊಡ್ಡದೇ ಗೆಲುವ್ರಿಪ್ಪ. ಯಾಕಂದ್ರೆ ಎರಡು ಜವಾಬ್ದಾರಿಗಳು, ಹತ್ತು ಜನ ಸರ್ದಾರ ಬರೋದು ಪ್ಲಸ್ ಮುತ್ತುರತ್ನ ವ್ಯಾಪಾರಿಗಳನ್ನ ಕರ್ಕೊಂಬ ಅಂತ ಹೇಳಿರ್ತಾರೆ. ಪಂತ್ರ ಅದನ್ನು ಮಾಡ್ತಾರೆ. ಪಂತರು ಪ್ರತಾಪ್ಗಡಕ್ಕೆ ಈ ಮುತ್ತುರತ್ನ ವ್ಯಾಪಾರಿಗಳನ್ನ ಕರ್ಕೊಂಬಂದು ಅವ್ರಿಗೆ ಇರ್ಲಿಕ್ಕೆ ಏನೇನು ವ್ಯವಸ್ಥೆ ಎಲ್ಲ ಮಾಡಿ ಶಿವಾಜಿ ಮಹಾರಾಜರನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ. ಹೋಗಿ ಅವರು ಹೇಳ್ತಾರೆ ಶಿವಾಜಿ ಮಹಾರಾಜರಿಗೆ, ಹಿಂಗೆ ಹಿಂಗೆ ಅಫಜಲ್ ಖಾನ್ ಹತ್ತು ಜನ ಬರ್ಲಿಕ್ಕೆ ಒಪ್ಕೊಳೋಣ, ಹತ್ತು ಜನ ಸರ್ದಾರ ಜೋಡಿ ಬರ್ಲಿಕ್ಕೆ ಒಪ್ಕೊಳೋಣ, ಮತ್ತು ಮುತ್ತುರತ್ನ ವ್ಯಾಪಾರಿಗಳನ್ನು ಕರ್ಕೊಂಬಂದಿನಿ ನೀವು ಹೇಳ್ದಂಗೆ. ಶಿವಾಜಿ ಮಹಾರಾಜರಿಗೆ ನಿರಮ್ಮಳ ಆಗ್ತದೆ, ಅರ್ಧ ಕೆಲಸ ಮುಗೀತು ನಂದು ಅನ್ನೋ ಒಂದು ಸಮಾಧಾನ ಶಿವಾಜಿ ಮಹಾರಾಜರು. ಬಟ್ ನಮ್ಮ ಶಿವಾಜಿ ಮಹಾರಾಜರು ಅಷ್ಟಕ್ಕೆ ಸಮಾಧಾನ ಪಟ್ಕೊಂಡು ತೃಪ್ತಿಯಿಂದ ಇರಂಗಿಲ್ಲ ಅವರು, ಅಲರ್ಟ್ ಆಗ್ತಾರೆ ರಪ್ಪ ಅಂತ. ಏನು ಮಾಡ್ತಾರೆ, ತಮ್ಮ ಪ್ರಮುಖ ಸರ್ದಾರಗಳನ್ನೆಲ್ಲ ಕರೆದು ಸಭೆ ಮಾಡ್ತಾರೆ. ಸಭೆ ಮಾಡಿ ಏನೇನು ಆಯ್ತಲ್ಲ ಪಂತ್ರರು ಹೋಗಿ ಬಂದಿರೋ ಸುದ್ದಿನ ಎಲ್ಲಾನು ಅವ್ರ ಜೊತೆ ಕೂತು ಡಿಸ್ಕಸ್ ಮಾಡ್ತಾರೆ. ಆಮೇಲೆ ಎಲ್ಲ ಒಂದೊಂದು ಒಂದೊಂದೇ ಸರ್ದಾರಗಳ ಸಲಹೆಗಳನ್ನು ತಗೊಳ್ತಾರೆ ನಮ್ಮ ಶಿವಾಜಿ ಮಹಾರಾಜರು. ತಗೊಂಡ ಆದ ಮೇಲೆ ಈ ಸಭೆ ಮುಗಿದ ಮೂರು ದಿನಕ್ಕೆ, ಅಂದರೆ ನವೆಂಬರ್ ಹತ್ತು ಹದಿನಾರು ನೂರ ಐವತ್ತೊಂಬತ್ತಕ್ಕೆ ಅಫಜಲ್ ಖಾನ್ನ ಭೇಟಿ ಆಗಲಿಕ್ಕೆ ಡೇಟ್ನ ಫಿಕ್ಸ್ ಮಾಡ್ತಾರೆ. ಯಾವುದು? ನವೆಂಬರ್ ಹತ್ತು ಹದಿನಾರು ನೂರ ಐವತ್ತೊಂಬತ್ತು ಡೇಟ್ನ ಫಿಕ್ಸ್ ಆಗುತ್ತೆ ಅಫಜಲ್ ಖಾನ್ನ ಮೀಟ್ ಮಾಡೋದು ಅಂಥೇಳಿ. ಆಮೇಲೆ ಮತ್ತು ಗೋಪಿನಾಥ್ ಪಂತ್ರನ ಕರೀತಾರೆ, ಪಂತ್ರ ಹೇಳ್ತಾರೆ, ಸಾರಿ ಶಿವಾಜಿ ಮಹಾರಾಜ್ ಹೇಳ್ತಾರೆ, ಪಂತ್ರೆ ಹೋಗಿ ಅಫಜಲ್ ಖಾನಿಗೆ ಹೇಳ್ರಿ, ಹಿಂದಿಂದ ಡೇಟ್ ಫಿಕ್ಸ್ ಮಾಡಿದ್ವಿ, ಆಮೇಲೆ ಮಂಟಪ ನಿರ್ಮಾಣ ಮಾಡ್ತೀವಿ ಅಂತಲ್ಲಿ ಬಂದು ನಮ್ಮಿಬ್ಬರದು ಭೇಟಿ ಅಂತ ಹೇಳ್ರಿ ಅಂದಾಗ ಪಂತ್ರ ಹೋಗ್ತಾರ, ಅಫಜಲ್ ಖಾನಿಗೆ ಹೇಳ್ತಾರ. ಅಫಜಲ್ ಖಾನು ಒಪ್ಕೋತಾನೆ. ಎಷ್ಟರ ಮಟ್ಟಿಗೆ ರಿಲೀಫ್ ಆಗ್ತದಂದ್ರಿ ಅವರಿಗೆ ಎಲ್ಲರಿಗೂ. ಈ ಅಫಜಲ್ ಖಾನ ಆಮೇಲೆ ಅವನ ಸರದಾರರು ಸೈನಿಕರು ಕುಣಿದಾಡ್ಬಿಡ್ತಾರೆ ಒಂದ್ಸತಿ, ಅಯ್ಯಪ್ಪ ಇಷ್ಟು ದಿವಸದ ಹಗ್ಗ ಜಗ್ಗಾಟಕ್ಕೆ ಒಂದು ಕೊನೆ ಬಂತಲ್ಲ, ಒಂದು ಸುಖಾಂತ್ಯ ಕಂಡ್ತಲ್ಲ ಅಂತ. ಯಾಕಂತಂದ್ರೆ ಅವರು ಬಿಜಾಪುರ ಬಯಲು ಸೀಮೆ ಒಳಗೆ ಇದ್ದವ್ರು, ಅವರು ಈ ಬೆಟ್ಟ ಗುಡ್ಡ ಮಳೆಯೊಳಗೆ ಹೈರಾಣ ಆಗೋಗ್ಬಿಟ್ಟಿರ್ತಾರೆ. ಅವರು ಸಾಕು ಸಾಕಾಗೋಗ್ಬಿಡುತ್ತೆ, ಯಾವಾಗ ಮುಗಿತೋ ಮರೆ ವಾಪಸ್ ಯಾವಾಗ ಬಿಜಾಪುರಕ್ಕೆ ಹೋಗ್ತೀವಿ ಅನ್ನೋಂಗೆ ಆಗ್ಬಿಟ್ಟಿರ್ತವ್ರಿ. ಅವ್ರಿಗೆಲ್ಲ ಖುಷಿ ಆಗೋಗ್ಬಿಡ್ತಾ, ಚಲೋ ಆದ್ ಬಿಡಪ್ಪ, ಇನ್ನೇನಿಲ್ಲ, ಇಷ್ಟು ಮುಗಿಸ್ಕೊಂಡು ಇನ್ನು ನಮ್ಮ ಪಾಡಿಗೆ ನಮ್ಮ ನಮ್ಮ ಊರಿಗೆ ನಾವು ಹೋಗ್ಬೋದು ಅನ್ನೋ ಒಂದು ಆತುರ, ಒಂದು ಖುಷಿ, ಒಂದು ಸಂಭ್ರಮ ಎಲ್ಲ ಕಡೆ ಅವ್ರಿಗೆ ಕಾಣ್ತದೆ. ಆಮೇಲೆ ಮತ್ತೆ ಪಂತರು ಬಂದು ಹೇಳ್ತಾರೆ, ಅಫ್ಜಲ್ ಖಾನ್ ಹೇಳಿದ್ದೀನಿ ಒಪ್ಕೊಂಡಾನ ಬರ್ತಾನವ ಅಂತ ಪಂತರು ಹೇಳ್ತಾರೆ. ಶಿವಾಜಿ ಮಹಾರಾಜರು ನೋಡ್ರಿ ಇಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ತಾವೇ ಖುದ್ದಾಗಿ ನಿಂತು ಈ ಪ್ರತಾಪಗಢದ ಮಧ್ಯದೊಳಗಡೆ ಒಂದು ಮಂಟಪನ ನಿರ್ಮಾಣ ಮಾಡ್ತಾರೆ. ಅವ್ರು ಹಂತ ಹಂತಕ್ಕೂ ಆ ಮಂಟಪನ ಪರಿಶೀಲನೆ ಮಾಡ್ತಿರ್ತಾರೆ ನಮ್ಮ ಶಿವಾಜಿ ಮಹಾರಾಜ. ಯಾಕಂತಂದ್ರೆ ಈ ಅಫ್ಜಲ್ ಖಾನ ಎಂಥವ ಅಂತ ಅವ್ರಿಗೆ ಗೊತ್ತು, ಕೊನೆ ಕ್ಷಣದೊಳಗಡೆ ಅವನೇನಾದರೂ ಮತ್ತೆ ಕುತಂತ್ರ ಮಾಡ್ಬೋದು ಅಂತ ಹೆಂಗಂತಂದ್ರೆ ಅವ್ರ ಕಣ್ಣಿಗೆ ಆ ಮಂಟಪ ಕಾಣಬೇಕು, ಆ ರೀತಿ ನಿರ್ಮಾಣ ಮಾಡ್ತಾರೆ. ಆ ಮಂಟಪ ಹೆಂಗಿರ್ತದ, ಯಾಕೆ ಇವರು ಹೆಜ್ಜೆ ಹೆಜ್ಜೆಗೂ ಅದನ್ನು ಪರಿಶೀಲನೆ ಮಾಡ್ತಾರೆ. ನಾನು ಹೇಳಿದ್ನಲ್ಲ, ನಿಂತು ಅವ್ರ ಕಣ್ಣಿಗೆ ಕಾಣಬೇಕು ಅನ್ನೋ ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಅದು ಏನು ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣಂತ ಸರ್. ಅಲ್ಲಿ ತನಕ ಪ್ಲೀಸು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ನಿಮ್ಗೆ ಇಷ್ಟ ಆದರೆ ವೀಡಿಯೋನ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಮತ್ತು ಆ ಗಂಟೆ ನೋಡ್ಕೊಂಡ್ರೆ ರಪ್ಪಂತ ಹಾಕ್ರಿ. ನಾವು ಹಾಕೋ ವೀಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರ್ತದೆ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಓಕೆ, ಮತ್ತು ಮುಂದಿನ ಎಪಿಸೋಡ್ದೊಳಗೆ ಭೇಟಿಯಾಗೋಣ ಸಾಹೇಬ್ರೆ. ಅಲ್ಲಿ ತನಕ ಎಲ್ಲ ದಣಗಳಿಗೆ ನಮಸ್ಕಾರ.